Hi friends, welcome to my channel. ಇವತ್ತು ಸಂಡೇ ವ್ಲಾಗ್ ಆಗಿರುತ್ತೆ, ಯಾಕಂದರೆ ಸಂಡೇ ಭೀಮ್ನ ಅಮಾವಾಸ್ಯೆ ಇರೋದ್ರಿಂದ. ಭೀಮ್ನ ಅಮಾವಾಸ್ಯೆ ಅಂದರೆ ತುಂಬ ಸ್ಪೆಷಲ್. ನಾನು ಸೆವೆನ್ ಇಯರ್ಸಿಂದ ನನ್ನ ಗಂಡನ ಪಾದ ಪೂಜೆ ಮಾಡ್ಕೊಂಬರ್ತಾಯಿದ್ದೀನಿ. ಅದನ್ನು ವೀಡಿಯೋ ಹಾಕೋಕ್ಕಾಗಲ್ಲ, ಯಾಕಂದರೆ ನನ್ನ ಗಂಡನಿಗೆ ಪಾದ ಪೂಜೆ ಮಾಡೋದು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಫಸ್ಟು ಬೇಗ ಎದ್ದು ನಾಷ್ಟ ಮಾಡಿ, ದೇವ್ರ ಮನೆ ಕ್ಲೀನ್ ಮಾಡಿ, ದೇವ್ರ ಫೋಟೋನೆಲ್ಲ ಒರೆಸಿ ರೆಡಿ ಮಾಡಿ, ಭೀಮ್ನ ಅಮಾವಾಸ್ಯೆಗೆ ದಾರ ಕಟ್ಕೋತಾರಲ್ಲ, ಆ ದಾರನ ರೆಡಿ ಮಾಡಿ ಇಟ್ಟು ಪೂಜೆ ಮಾಡಿದ್ದೀನಿ. ಅದಾದಮೇಲೆ ಬೇಗ ಬೇಗ ಯಾಕೆ ಮಾಡ್ಕೋತಿದ್ದೀನಿ ಅಂದರೆ, ನಾನು ದೇವ ರಾಘವೇಂದ್ರ ಟೆಂಪಲ್ಗೆ ಹೋಗ್ತಾಯಿದ್ದೀನಿ, ಅದಕ್ಕೋಸ್ಕರ. ಆ ರಾಘವೇಂದ್ರ ಟೆಂಪಲ್ ಇರೋದು ತಾವರೆಕೆರೆ ಹೊನ್ನಗನ ಹಟ್ಟಿಯಲ್ಲಿ. ಪವರ್ಫುಲ್ ದೇವ್ರು ಅನ್ಬೋದು. ನಾನು ಕೇಳ್ಕೊಂಡಿರೋದೆಲ್ಲ ಆಸೆನೂ ಈಡೇರಿಸಿದ್ದಾನೆ ದೇವರು, ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ತಿದ್ದೀನಿ. ಎಲ್ಲ ರೆಡಿ ಮಾಡಾದಮೇಲೆ ಮಕ್ಕಳನ್ನ ಎಬ್ಬಿಸಿ, ಮಕ್ಕಳನ್ನಿಬ್ಬರೂ ರೆಡಿ ಮಾಡಿಬಿಟ್ಟು ಬೇಗ ಬೇಗ ನಾಷ್ಟ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ತುಂಬ ರಶ್ ಇತ್ತು, ಯಾಕಂದರೆ ಭೀಮ್ನ ಅಮಾವಾಸ್ಯೆ ಅಲ್ಲ, ಅದಕ್ಕೋಸ್ಕರ. ಹಂಗಂತ ಭೀಮ್ನ ಅಮಾವಾಸ್ಯೆ ಅಂತ ರಶ್ ಏನಿರಲಿಲ್ಲ, ರೆಗ್ಯುಲರಾಗಿ ಅಷ್ಟು ರಶ್ ಇದ್ದೇ ಇರುತ್ತೆ. ಯಾವಾಗಲೂ ಕಾಯಿ ಕಟ್ತಾನೆ ಇರ್ತಾರೆ, ಪೂಜೆ ಮಾಡ್ತಾನೆ ಇರ್ತಾರೆ, ಅದಕ್ಕೇನು ಇದೇ ಇಲ್ಲ. ಏನು ಕಷ್ಟ ಇದ್ದರೂ ಪರಿಹರಿಸ್ತಾನೆ ದೇವರಲ್ಲಿ ರಾಘವೇಂದ್ರ. ಅದಕ್ಕೋಸ್ಕರ ನನಗೆ ತುಂಬ ಇಷ್ಟ ದೇವರು. ನಾನು one and half year back ಕಾಯಿ ಕಟ್ಟಿ ಎಲ್ಲ ಬೇಡ್ಕೊಂಡಿದ್ದೆ, ಅದನ್ನೆಲ್ಲ ಈಡೇರಿಸಿದಾನೆ ದೇವರು, ಅದಕ್ಕೋಸ್ಕರ ಹೋಗ್ತಿದ್ದೀವಿ. ನಾನು ಅಲ್ಲಿ ತೊಗೊಂಡಿರೋ ಪಿಕ್ ಅದು, ಯಾಕಂದರೆ ಪಾದ ಪೂಜೆದು ವಿಡಿಯೋ ಹಾಕೋಕ್ಕಾಗಿಲ್ಲ ಅಲ್ಲ, ಅದಕ್ಕೋಸ್ಕರ ಈ ಪಿಕ್ ಹಾಕಿದ್ದೀನಿ. ಹೊನ್ನಗನ ಹಟ್ಟಿಗೆ ಹೋದ್ವಿ. ತುಂಬ ಅಂದರೆ ತುಂಬ ರಶ್ ಇತ್ತು. ನಾನು ಒಳಗಡೆ ತೋರಿಸ್ತೀನಿ ಎಷ್ಟು ರಶ್ ಇದೆ ಅಂತ. ದೇವ್ರದ್ದು ಪೂಜೆ ನಡೀತಿತ್ತು, ಸೈಡಲ್ಲಿ ಕಾಯಿ ಕಟ್ಟೋದು ನಡೀತಿತ್ತು.
ಏನೂ ತಪ್ಪು ತಿಳ್ಕೊಬೇಡಿ, ನನ್ನ ಬ್ಯಾಕ್ಗ್ರೌಂಡಲ್ಲಿ ನನ್ನ ಮಕ್ಕಳು ಸುಮ್ಮನಾದರೂ ಸೌಂಡ್ ಮಾಡ್ತಾನೆ ಇರ್ತಾರೆ.
ಮಕ್ಕಳು ಸುಮ್ಮನಾದರೂ ಸೌಂಡ್ ಮಾಡ್ತಾನೆ ಇರ್ತಾರೆ, ಅವ್ರಿಗೆ ಎಷ್ಟೇ ಸೈಲೆಂಟಾಗಿರೋ ಅಂದ್ರೂ ಇರಲ್ಲ.
ಅವ್ರಿಗೆ ಎಷ್ಟೇ ಸೈಲೆಂಟಾಗಿರು ಅಂದರೂ ಇರಲ್ಲ.
ಮ ಈ ದೇವಸ್ಥಾನ ಇಲ್ಲೆಲ್ಲ ಕಾಯಿ ಕಟ್ಟಿದ್ದಾರೆ ನೋಡಿ, ಅದು ಆಲ್ಫಾಬೆಟಿಕಲ್ ಆರ್ಡ್ರಲ್ಲಿ ಕೊಟ್ಟಿರ್ತಾರೆ, ಅಲ್ಲೆಲ್ಲ ಕಾಯಿ ಕಟ್ಟಬೇಕು. ನಿಮ್ಮ ಇಷ್ಟ, ಯಾವಾಗಾದರೂ ಕಟ್ಬೋದು. ಕಟ್ಟಾದಮೇಲೆ ಒನ್ ವೀಕಲ್ಲಿ ಯಾವ ದಿನನಾದರೂ ಬಂದು ಕಟ್ ಪೂಜೆ ಮಾಡ್ಬೋದು. ಇದೆಲ್ಲ ಕಾಯಿ ಕಟ್ತಿದ್ದಾರೆ. ಬೇರೆ ಊರಿಗಾದರೆ ಎರಡು ಕಾಯಿ ಕೊಡ್ತಾರೆ, ಮ ಲೈಕ್ ಮಂಡ್ಯ, ಮೈಸೂರು ಆದರೆ. ಬೆಂಗಳೂರವ್ರಿಗಂದರೆ ಒಂದೇ ಒಂದು ಕಾಯಿ ಕೊಡ್ತಾರೆ. ಮ ಒನ್ ವೀಕಲ್ಲಿ ಬಂದು ದೀಪ ಹಚ್ಚಿ ಕಾಯಿ ಹಿಡ್ಕೊಂಡು ಸುತ್ತಾಕಿ ಎಲ್ಲ ಪ್ರೋಸೆಸ್ ಇರುತ್ತೆ. ಅಲ್ಲಿ ಹೋಗಿ ಪೂಜಾರಿನ ಮೀಟಾಗಿ ಹೇಳಿದ್ರೆ ಸಜೆಷನ್ ಕೊಡ್ತಾರೆ, ಅಂದ್ಕೊಂಡಿದ್ದೆಲ್ಲ ಆಗತ್ತೆ ಅಲ್ಲಿ.